Dignitaries on the dais, off the dais, and the esteemed media, and the team of Doctor Agarwal's hospitals. It's indeed a pleasure to be a part of this program today. We have been associated with Agarwal since three years, and since three years our students have been participating in this procession. I understand that students have learnt a lot by this. I would like to tell you that we consider teaching or our prof- profession as a noble profession, as we give knowledge and life to the young students. At the same time, you are doing a yeoman service to the service to society by giving light to many blind people, and of course, giving light to the needy rather. So I appreciate, sir, I appreciate your uh, noble profession, and you've been doing, that's what I said, uh, yeoman service, and we owe a lot to you people, to the doctors and the people present over here. Our N S S students, they have learnt a lot, sir. Most of them have donated their eyes also. They have shown me the certificates, and when I asked them, they said that they've been impressed by this kind of, uh, processions and this kind of awareness programs. Thanks a lot for involving us in this noble deed. I thank once again wholeheartedly the authorities who have chosen us, chosen our students, and once again, let me thank you for making us a part of this noble event. Thank you very much.
ನನ್ನ ಜೊತೆಗೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಡಾಕ್ಟರ್ ಶೈಲಜಾ ಅವರೇ ಹಾಗೂ ಡಾಕ್ಟರ್ ಪ್ರಿಯಾಂಕಾರವರೇ, ಈಗ ತಾನೇ ತಮ್ಮನ್ನೆಲ್ಲ ಕುರಿತು ಮಾತಾಡಿದಂಥ ಡಾಕ್ಟರ್ ರಾಕೇಶ್ ಅವರೇ, ಎಲ್ಲ ಪತ್ರಕರ್ತ ಬಂಧುಗಳೇ, ಎಲ್ಲ ಸಿಬ್ಬಂದಿ ವರ್ಗದವರು, ನನಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆದಾಗ ಭಾಳ ಖುಷಿ ಆಯಿತು. I was very happy and I was very honoured to come to this part for for this program and to be part of this esteemed program, because since childhood we all know that uh, eye donation is one of the best donation ever a human being can do. ನೇತ್ರದಾನ ಮಹಾದಾನ ಅಂತ ನಾವು ಚಿಕ್ಕ ಮಕ್ಕಳಿಂದನೂ ಕೇಳ್ತಾ ಇದ್ದೀವಿ.
This is the best gift for a mankind or the best gift for you to give to your future generation. ನಾವು ಬದುಕಿ ತೆರಳಿದ ನಂತರವೂ ಕೂಡ ನಾವು ಜಗತ್ತಲ್ಲಿ ಬದುಕಬೇಕು ಅಂತಂದ್ರೆ ಇದೊಂದೇ ದಾರಿ. ಯಾಕೆಂತಂದ್ರೆ ನಾವು ಬದುಕಿದ ನಂತರ ನಾಲ್ಕು ಜನಕ್ಕೆ ನಾವು ಬೆಳಕನ್ನ ಕೊಡ್ತಕ್ಕಂಥ ಯಾವ್ದಾದ್ರೂ ಒಂದು ಅವಕಾಶ ದೇವರು ನಮಗೆ ಕಲ್ಪಿಸಿದ್ರೆ ಕಣ್ಣಿನ ದಾನದ ಮೂಲಕ ನಾವು ಕೊಡ್ಬೋದು. ಆ ಒಂದು ದಾರಿಯನ್ನ ತೋರಿಸ್ಕೊಟ್ಟವರು ಬಹಳಷ್ಟು ಜನ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಅವರು ಕೂಡ ನೇತ್ರದಾನವನ್ನ ಮಾಡಿ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಹಾದಿಯನ್ನ ಹಾಕೊಟ್ಟಿರ್ತಕ್ಕಂಥದ್ದು. ನಾವು ಯೂಶುವಲ್ ಆಗಿ ಏನ್ ಮಾಡ್ತೀವಿ, ಈಗ ತಾನೇ ಈ ಕಾರ್ಯಕ್ರಮ ಶುರು ಆಗ್ಲಿಕ್ಕೆ ಮುಂಚೆ ಡಾಕ್ಟರ್ ರಾಕೇಶ್ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ನಾವು ಎಲ್ಲರೂ ಕೂಡ ನಮ್ಮ ದೇಶದಲ್ಲಿ ಎಷ್ಟು ಸಾವು ನೋವುಗಳು ಆಗ್ತಾ ಇರುತ್ತೆ, ಅದ್ರ ಜೊತೆಗೆ ನಾವು ನೇತ್ರದಾನವನ್ನ ಮಾಡೋದನ್ನ ಕಂಪಲ್ಸರಿ ಅಂತ ನಾವು ತಿಳ್ಕೊಂಡು ನಾವು ಮಾಡೋದನ್ನ ಕಲ್ಪಿಸ್ಕೊಂಡ್ರೆ ಇಡೀ ಜಗತ್ತಿನಲ್ಲಿ ಅಥವಾ ಇಡೀ ನಮ್ಮ ದೇಶದಲ್ಲಿ ಅಟ್ಲೀಸ್ಟ್ ನಾವು ಈ ಅಂಧತೆಯನ್ನ ನಾವು ತೊಲಗಿಸ್ಬಿಡ್ಬೋದು. ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ನಾವು ಲಕ್ಷಾಂತರ ಜನ ಬೇರೆ ಬೇರೆ ಕಾರಣದಿಂದ ಸಾವನ್ನಪ್ಪುವಂಥದ್ದು, ಮನುಷ್ಯ ಹುಟ್ಟಿದ ಮೇಲೆ ಸಾವಾಗುವಂಥದ್ದು ಸಹಜ. ಆದರೆ ಆ ಸಾವಿನ ನಂತರವೂ ಕೂಡ ನಾವು ಸಮಾಜದಲ್ಲಿ ನಾವು ಒಂದು ಒಳ್ಳೆ ಕೆಲಸ ಮಾಡಿ, ಯಾಕೆಂದ್ರೆ ಬದುಕಿದ್ದಾಗ ನಾವು ಎಷ್ಟು ಒಳ್ಳೆ ಕೆಲಸ ಮಾಡ್ತೀವೋ ಗೊತ್ತಿಲ್ಲ, ಅಟ್ಲೀಸ್ಟ್ ತೀರ್ಕೊಂಡಾದ್ಮೇಲಾದ್ರೂ ನಾವು ಈ ಒಂದು ಪ್ಲೆಡ್ಜ್ ಅನ್ನ ಮಾಡೋದ್ರ ಮೂಲಕ ಬರೀ ಕಣ್ಣಷ್ಟೇ ಅಲ್ಲ, ನೀವು ಎಲ್ಲಾ ಆರ್ಗನ್ಸ್ ಕೂಡ ದಾನ ಮಾಡುವಂಥದ್ದು ಬಹಳಷ್ಟು ಆರ್ಗನ್ಸ್ ಇದೆ, ಎಲ್ಲವನ್ನು ಕೂಡ ನಾವು ಪ್ಲೆಡ್ಜ್ ಮಾಡ್ತಕ್ಕಂಥದ್ದು. ನಾವು ಪ್ಲೆಡ್ಜ್ ಮಾಡೋದಷ್ಟೇ ಅಲ್ಲ, ನಾವು ತೀರ್ಕೊಂಡ ನಂತರ ನಮ್ಮ ಸಂಬಂಧಿಕರು ನಮ್ಮ ಅಂತ್ಯಕ್ರಿಯೆ ಹೇಗ್ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ನಾವು ನಮ್ಮ ಸಂಬಂಧಿಕರು ಅಥವಾ ನಮ್ಮ ಜೊತೆಲಿರ್ತಕ್ಕಂಥವ್ರು ಅವರ ಕಾಲದ ನಂತರ ಅವರ ಆರ್ಗನ್ಸ್ ಅನ್ನ ಡೊನೇಟ್ ಮಾಡೋಂಥ ಒಳ್ಳೆ ಕೆಲಸದಲ್ಲಿ ನಾವೆಲ್ಲ ಭಾಗಿಯಾಗಬೇಕು. ಯಾಕೆಂತಂದ್ರೆ ಈ ತರ ಮಾಡೋದ್ರ ಮೂಲಕ ನಾವು ಸಮಾಜಕ್ಕೆ ಒಂದು ಒಳ್ಳೆಯ ದಿಕ್ಕನ್ನ ತೋರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಾಗುತ್ತೆ. ಅದೇ ರೀತಿ ಡಾಕ್ಟರ್ ಅಗರ್ವಾಲ್ ಅಗರ್ವಾಲ್ ಅವರ ಈ ಒಂದು ಕಣ್ಣಿನ ಆಸ್ಪತ್ರೆ ಹಲವಾರು ವರ್ಷಗಳಿಂದ ಅವರ ಈ ಒಂದು ಸಮಾಜಮುಖಿ ಕೆಲಸವನ್ನು ಕೂಡ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಜವಾಗೂ ಬಹಳ ಸಂತೋಷದ ಒಂದು ವಿಷಯ. ಅವ್ರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಕರೆದು ಇವತ್ತು ನನ್ನ ಪಾಲ್ಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೂ ಕೂಡ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದಿದ್ದೀರಾ, ತಮ್ಮ ಮಾಧ್ಯಮದ ಮೂಲಕ ಜನಕ್ಕೆ ಈ ಒಂದು ಅವೇರ್ನೆಸ್ ಅನ್ನ ಇದ್ರ ಬಗ್ಗೆ ತಿಳುವಳಿಕೆಯನ್ನ ಕೊಡ್ತಕ್ಕಂಥ ಕೆಲಸದಲ್ಲಿ ನೀವು ಕೂಡ ಭಾಗಿಯಾಗಿ ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.